ಸ್ನೇಹಿತರೆ ನಮಸ್ಕಾರ. ಮೈಸೂರಿನ ಹೊರವಲಯದಲ್ಲಿರುವ ವರುಣಾ ವುಡ್ಸ್ ಬಡಾವಣೆಯಲ್ಲಿನ ಈ ಮನೆಯ ನಿರ್ಮಾಣದಲ್ಲಿ ಸುಸ್ಥಿರ ಮತ್ತು ಸಮಕಾಲೀನ ಶೈಲಿಗಳ ಪರಿಪಕ್ವ ಸಮ್ಮಿಳನವಿದೆ. ಶ್ರೀಮತಿ ರಮಾ ಹಾಗೂ ಶ್ರೀ ರವಿಶಂಕರ್ ದಂಪತಿಗಳ ಕನಸಾಗಿದ್ದ ಈ ಮನೆಯ ನಿರ್ಮಾಣವನ್ನು ಕೈಗೆಟುಕುವ ದರದಲ್ಲಿ ನಿಭಾಯಿಸಿದವರು ಮೈಸೂರಿನವರೇ ಆದ ಆರ್ಕಿಟೆಕ್ಟ್ ಶ್ರೀಮತಿ ಮಾಲಿನಿ ಶೇಖರ್ ಮತ್ತವರ ತಂಡ. ವಾಸ್ತವವಾಗಿ ಬಜೆಟ್ ಸ್ನೇಹಿಯಾಗಿ ಕಟ್ಟಬಹುದಾದಂಥ ಆಧುನಿಕ ಪರಿಸರ ಸ್ನೇಹಿ ಮನೆಯೊಂದರ ತಲಾಶ್ನಲ್ಲಿದ್ದ Wide Angle ಗೆ ಮಾದರಿಯಂತೆ ದೊರಕಿದ ಈ ಮನೆಯ ಹೋಮ್ ಟೂರಿಗೆ ನಿಮಗೆ ಸ್ವಾಗತ ಗೆಳೆಯರೆ. ಸ್ನೇಹಿತರೆ, Wide Angle ವೀಕ್ಷಕರ ಪರವಾಗಿ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ರವಿಶಂಕರ್ ರಮಾ ದಂಪತಿ. ನಮ್ಮ ವೀಕ್ಷಕರ ಪರವಾಗಿ ರವಿಶಂಕರ್ ಮತ್ತು ರಮಾ ದಂಪತಿಗೆ ಸ್ವಾಗತ.
ನಮಸ್ಕಾರ,
ಸರ್, ಬಹಳ thank you,
ಬನ್ನಿ. Nice meeting you.
very nice meeting ಮತ್ತು ಆದಿತ್ಯವಾರದ ಶುಭೋದಯ ನಮ್ಮ ವೀಕ್ಷಕರ ಪರವಾಗಿ.
ನಿಮಗೂ ಶುಭೋದಯ.
Thank you. ಬಹಳ ಚಂದದ ಮನೆ ಕಟ್ಟಿದ್ದೀರಾ. ಈ ಮನೆ ಕಟ್ಟುವ ಹಿಂದಿನ ಒಂದು ಪ್ಲಾನ್ ಏನಿತ್ತು?
ಈ ಕಡೆ ಬಂದು ಮನೆ ಮಾಡೋದು ಆ ಥರ ಯಾವ ಯೋಚನೆನೂ ಇಲ್ಲ. ಇದು ನಿಜವಾಗ್ಲೇ ನಮಗೆ ದೇವರು ಕೊಟ್ಟಿದೆ ಅಂತಲೇ ನಾವು ಅನಿಸ್ತೀವಿ. ಯಾಕೆಂದ್ರೆ ಇದು ವರುಣ ಹೋಬಳಿಯಲ್ಲಿ ಇದೆ, ವರಕೂಡು ವರದರಾಜ ಸ್ವಾಮಿ ದೇವಸ್ಥಾನ ಇದೆ. ಅವರೇ ನಮಗೆ ಇಲ್ಲಿ ಮನೇನೆ ಕೊಟ್ಟಿದ್ದಾಗ ನಾವು ಯಾವಾಗಲೂ ಅನ್ಕೊಂತಾ ಇದ್ವಿ.
ಬೇಸಿಕಲಿ ಯಾವ ಊರು ನಾವು?
Basically born brought up Chennai.
ಆಹಾ,
ಈಗ ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಮೈಸೂರಲ್ಲಿ ನಾವು ವಾಸನ ಮಾಡ್ತಾ ಇದ್ದೀವಿ.
ಓಕೆ,
ಅಡ್ವಾಂಟೇಜ್ ಅಂದ್ರೆ wife can speak Kannada, Sanskrit, Tamil, Telugu, Hindi ಎಲ್ಲ ಮಾತಾಡಕ್ ಆಗತ್ತೆ.
O
ಸೊ that is advantage. ನಾನು ಹೊರಗಡೆ ಕೆಲಸ ಮಾಡಕ್ಕೆ ಅನುಕೂಲ ಆಗ್ತಾ ಇತ್ತು.
Okay
So I am a pan India traveller. So that is the message.
okay. So ನೀವು ಕೂಡ ಚೆನ್ನಾಗಿಯೇ ಕನ್ನಡ ಮಾತಾಡ್ತಾ ಇದ್ದೀರಿ. ಸೊ ಚೆನ್ನೈಯಿಂದ ಇಲ್ಲಿ ಬಂದು ಸೆಟ್ಲ್ ಆಗಿ ಕನ್ನಡ ಕಲ್ತು ಮಾತಾಡ್ತಾ ಇರೋದು ಮತ್ತು Wide Angle ಜೊತೆ ನೀವೀಗ ಸಂಭಾಷಿಸ್ತಾ ಇರೋದು ಬಹಳ ಅಭಿನಂದನೆಗಳು ನಿಮಗೆ.
Thank you sir, thank you.
Sir, coming back ನಿಮ್ಮ ಮನೆ ಬಗ್ಗೆ. ಸೊ ಯಾವ ವರ್ಷ ಕಟ್ಟಿದ್ರಿ ಇದನ್ನು?
ಸೊ ಇದನ್ನೇ ನಾವು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಸೈಟ್ ತಗೊಂಡಿದ್ವಿ ಈ ಲೇಔಟ್ ಮಾಡುವಾಗ. ಸೊ ಇನ್ಸಿಡೆಂಟ್ಲಿ ಪ್ರಮೋಟರ್ ನಮಗೆ ಪರಿಚಯ ಇರೋರು. ಸೊ ಅದ್ರ ಮೂಲಕ ನಾವು ಫಸ್ಟ್ ಸೈಟ್ ನಮಗೆ ಅಲಾಟ್ ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್
ಸೊ ಇದೊಂದು ಒಂದು ತರ್ಟಿ ಬೈ ಫಿಫ್ಟಿ ಸೈಟ್ ಇದು.
ಓಕೆ, ಏನ್ ಫೇಸಿಂಗ್ ಇದೆ ಸರ್?
ತರ್ಟಿ ಬೈ ಇದು ವೆಸ್ಟ್ ಫೇಸಿಂಗ್ ಸೈಟ್ ತಗೊಂಡಿದ್ವಿ.
ಓಕೆ,
ವೆಸ್ಟ್ ಫೇಸಿಂಗ್ ಸೈಟ್ ಅಂದ್ರೆ ನಾರ್ಮಲಿ ನಿಮ್ಗೆಲ್ಲ ಗೊತ್ತಿರುವಾಗ ರೇಟ್ ಕಡಿಮೆ ಸಿಕ್ಕತ್ತೆ.
So normally north face ಅಂದ್ರೆ ಬಹಳ ರೇಟ್ ಇರುತ್ತೆ. ಸೊ ಇಲ್ಲಿ ವೆಸ್ಟ್ ಫೇಸ್ ಅದೇ ತಗೊಂಡಿದ್ವಿ, ಯಾಕೆಂದ್ರೆ ಮನೆ ಕಟ್ಟುವಾಗ we can plan accordingly ಅಂತ ಅನ್ಕೊಂಡು. ಸೊ ಆಮೇಲೆ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ we decided to go for construction. So ಹಾಗಾಗಿ ಹುಡುಕಿ ಆಮೇಲೆ we got one good architect, Miss Malini Prithvi ಅಂತ.
hmm ಹ್ಮ್
So she will also contribute so much.
Hmm
But basically ನನ್ನ ಹೆಂಡತಿ ರಮಾನೇ ಆಕ್ಚುಲಿ ಇದನ್ನ ಶುರು ಮಾಡಿದ್ದು. ಸೊ ಅವಳ ಕನಸನೇ ಇದು. ಸೊ ಅವರೇ ಡಿಸೈನ್ ಎಲ್ಲ ಮಾಡಿ ಕೊಟ್ಟಿದ್ದು ಅವರೇ.
ಓಕೆ.
ಆಮೇಲೆ ಆ design, what you call it, professionally professionally ಮಾಡೋದಕ್ಕೆ ಮಾಲಿನಿ ಅವರು ಬಹಳ ನಮಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ.
Improvise.
And technically they did the job as a architect. So ನಮ್ಮ ಮನಸ್ಸಲ್ಲಿ ಒಂದು ಬಡ್ಜೆಟ್ ಇತ್ತು, ಆ ಬಡ್ಜೆಟ್ ಒಳಗಡೆನೆ ಆಗ್ಬೇಕು ಅಂತ.
ಹ್ಮ್ ಓಕೆ, ಏನ್ ಬಜೆಟ್ ಅಂತ ಕೇಳ್ಬೋದಾ ಸರ್?
ಬಟ್
ಯಾಕೆಂದ್ರೆ ಕುತೂಹಲ ಇರ್ತದೆ ನಮ್ಮ ವೀಕ್ಷಕರಿಗೂ.
ಶುರುವಾತಲ್ಲಿ ನಾವು ಟ್ವೆಂಟಿ ಫೈವ್ ಲ್ಯಾಕ್ಸ್ ಅಂತ ಅನ್ಕೊಂಡಿದ್ವಿ.
ಹ್ಮ್
ಬಟ್ ಆಮೇಲೆ ಅದು ಆಮೇಲೆ ಕಾಂಪೌಂಡ್ ಎಲ್ಲ ನಾವು ಕಟ್ಟಿ, ಸೊ ಸ್ವಲ್ಪ ಈ ಕಡೆ ಆ ಕಡೆ ಹೋಗುವಾಗ may be around thirty lakhs ಒಳಗಡೆ ಆಯ್ತು ಅಂತ ಅನ್ಕೊ.
ಹ್ಮ್ ಹ್ಮ್ ಮೂವತ್ತು ಲಕ್ಷದೊಳಗೆ ಡ್ಯೂಪ್ಲೆಕ್ಸ್ ಮನೆ, ಸುಂದರವಾದ ಈ ಮನೆ ಕಟ್ಟಿದ್ರಿ.
ಹೌದು, ಇದು ಹದಿನೈದು ಸಾವಿರ ಸ್ಕ್ವೇರ್ ಅದು.
Thousand five hundred square feet ನ ಮನೆ ತುಂಬಾ ಚೆನ್ನಾಗಿ ಕಟ್ಟಿದ್ರಿ.
Thirty fifty thirty fifty.
Thirty fifty site ಅಲ್ಲಿ.
ಹಾ ಹ್ಮ್ ಓಕೆ, ತರ್ಟಿ ಫಿಫ್ಟಿ ಸೈಟ್ ಅಲ್ಲಿ thousand five hundred square feet ನಷ್ಟು ಡ್ಯೂಪ್ಲೆಕ್ಸ್ ಮನೆ ಕಟ್ಟಿದ್ದೀರಿ.
So ಈ ಕಡೆ ನಿಮ್ಗೆ ಥರ್ಟೀನ್ ಬರುತ್ತೆ, ಇದು ಫಿಫ್ಟಿ. ಸೊ ಅದನ್ ಪ್ರಕಾರ ಡಿಸೈನ್ ಮಾಡ್ಬೇಕಾಗಿತ್ತು. ಹ್ಮ್
ಒಂದು contemporary design plus sustainable elements, ಇವೆರಡರ ಒಂದು ಇವೆರಡರ ಒಂದು ಫ್ಯೂಷನ್ ತರ ಕಟ್ಟಿದ್ದೀರಿ ಅಂತ ನನಗೆ ಅನ್ಸುತ್ತೆ ಅಲ್ವಾ?
Elements. ಹೌದು. ಸೊ ಇದರಲ್ಲಿ ತುಂಬಾ ಇಂಪಾರ್ಟೆನ್ಸ್ ಏನಂದ್ರೆ, ಅಫ್ಕೋರ್ಸ್ ಆರ್ಕಿಟೆಕ್ಟ್ ಅದ್ರ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಇದರಲ್ಲಿ ಪಿಲ್ಲರ್ ನಾವಿಟ್ಟಿಲ್ಲ.
ಓಕೆ.
ಅಂಡ್ ನಾವು ಏನ್ ಲೋಡ್ ಬೇಕು ಅಂತ ನಾವು ಮುಂದೆ ಅನ್ಕೊಂಡಿದೀವೋ ಆ ಲೋಡ್ ಬ್ಯಾಲೆನ್ಸ್ ಮಾಡಿ ಈ ಮನೆನೇ ಕಟ್ಟಿರೋದು.
ಹ್ಮ್ ಹ್ಮ್
ಸೊ ಮೇರೆ ಕಟ್ಟಬೇಕು ಅಂತ ಅನ್ಕೊಂಡಿವಿ ಅಂದ್ರೆ ನಾವು ಕಟ್ಟಕ್ ಆಗಲ್ಲ, because ಇದು ಲೋಡ್ ಸ್ಟ್ರಕ್ಚರ್ ಅಷ್ಟೇ.
ಹ್ಮ್ ಓಕೆ.
ಸೊ ಅಂದ್ರೆ ಬೇಸ್ಮೆಂಟ್ ಗೀಸ್ಮೆಂಟ್ ಎಲ್ಲ ಆ ತರ ಪ್ಲಾನ್ ಮಾಡಿರೋದು.
ಹ್ಮ್
because eventually ನಾವು ನೋಡ್ಬೇಕಂದ್ರೆ ಬಡ್ಜೆಟ್.
ಓಕೆ, ನಿಜ.
ಸೊ ಬಡ್ಜ ಅದು ಬಡ್ಜೆಟ್ ಒಳಗಡೆ ಬರಲೇಬೇಕು ಅಂತ ನಾವು actually we stood on our legs.
Okay.
Okay, bad luck, Covid also played a little role.
hmm Hmm
But ಆ ಕೋವಿಡ್ ರೋಲ್ ಅಲ್ಲಿ ನಮಗೆ ಆಗಿರೋದೇನಂದ್ರೆ ಒಂದು ಮೂರು ತಿಂಗಳು ಲೇಟ್ ಆಯ್ತು.
ಓಕೆ
ಬಡ್ಜೆಟ್ ಅಲ್ಲಿ ಅವ್ರು ಇನ್ಕ್ರೀಸ್ ಮಾಡಿ ನನಗೆ ನನ್ನ ತಲೆ ಮೇಲೆ ಕೂತಿಲ್ಲ.
Okay
That is the most important. ಅದೊಂದು ಎಥಿಕಲ್ ಪ್ರೊಫೆಷನಲ್ ಎಥಿಕ್ಸ್ ಇತ್ತು ಅನ್ನೋದು ನನ್ ನನ್ನ ತರ ಅಂತ ಹೇಳೋದು.
okay. So madam, first of all congratulations. ಈ ಮನೆ ನಿರ್ಮಾಣದಲ್ಲಿ ನೀವು ಬಹಳ ಪಿವೋಟಲ್ ರೋಲ್ ಪ್ಲೇ ಮಾಡಿದ್ದೀರಿ ಅಂತ ಸರ್ ಹೇಳಿದ್ರು.
Thank you.
ಸೊ ಮನೆ ಅಂದ್ರೆ ಏನು ನಿಮ್ ಪ್ರಕಾರ? What is house?
Peace.
Okay
ಮನೆಗ್ ಬಂದ್ರೆ ಒಂದು ತೃಪ್ತಿ ಇರ್ಬೇಕು, ಬಂದ ಬಂದ್ವಿ ಅಂತ.
okay very nice. ಹಾ
ಅದು ಫಾರ್ಚುನೇಟ್ಲಿ ನಮ್ಗೆಲ್ಲಾರ್ಗು ಅನ್ಸುತ್ತೆ, ಅಪ್ಪ ಮನೆ ಬಂದ್ ಸೇರಿದ್ವಿ.
ಹ್ಮ್ ನಿಮ್ಮ ಮನೆಯದೊಂದು home tour ನಮಗೆ ಮಾಡಿಸಿ.
ಖಂಡಿತ ಬನ್ನಿ.
ಖಂಡಿತ ಖಂಡಿತ.
Thank you.
ಎರಡು ಡೋರ್ ಮಾಡಿದೀವಿ, ನಾರ್ತ್ಗೊಂದು ನಾರ್ತ್ ವೆಸ್ಟ್ಗೆ ಒಂದು ಅಂತ.
ಹಾ ಓಕೆ
ಇದು ಸ್ಟೇರ್ಸ್ ಇಲ್ಲಿ ಬಂದಿದ್ನಿಂದ
ಓ ಹ್ಮ್ ಹ್ಮ್
ಫ್ಯೂಚರ್ ಅಲ್ಲಿ ಏನಾದ್ರೂ ಮೇಲ್ ಹೋಗೋ ಬೇಕು ಡೈರೆಕ್ಟ್ ಅಂದ್ರೆ ನಮ್ಗೆ ತೊಂದರೆ ಕೊಡದೆ ಹೀಗೆ ಹೋಗ್ಬೋದು ಅಂತ ಇಲ್ಲೊಂದು ಡೋರ್ ಮಾಡಿದೀವಿ.
ಹ್ಮ್ ಹಾ okay okay so independent access to the upstairs.
Access. ಹೌದು. ಸೊ ನಾರ್ತ್ ಸೈಡ್ ಒಂದು ಡೋರ್ ಬಂದಿದೆ. ಸೊ ಇದು ನಾವು ಮೇನ್ ಆಗಿ ಯೂಸ್ ಮಾಡ್ತಿದ್ದೀವಿ. ಬನ್ನಿ.
Wow, very beautiful and cool. I can feel the temperature difference. ಬಹಳ ಚೆನ್ನಾಗಿದೆ. ನಮ್ಮ ವೀಕ್ಷಕರಿಗೊಮ್ಮೆ ನಿಮ್ಮ ಮನೆಯ ಸಂಪೂರ್ಣ ಒಂದು ಪಕ್ಷಿ ನೋಟ ತೋರಿಸಿ ಬಿಡ್ತೇನೆ.
ಹ್ಮ್
ವೀಕ್ಷಕರಲ್ಲಿ ನೋಡ್ಬೋದು ಓಪನ್ ಕಿಚನ್, ಹಾಗೇನೆ ಒಂದ್ಸಲ ರೂಫನ್ನು ನೋಡ್ಬಿಡಿ. ಇಲ್ಲಿಂದ ಮಾಸ್ಟರ್ ಬೆಡ್ರೂಮ್ಗೆ ಎಂಟ್ರಿ ಇದೆ.
ಇದು ಓಪನ್ ಕಿಚನ್, ತುಂಬಾ ಸಿಂಪಲ್ ಡಿಸೈನ್.
ಹ್ಮ್ ಓಕೆ
ನನಗೇನಂದ್ರೆ ಒಂದು ರೂಮ್ ತರ ಇದ್ರೆ ಕಿಚನ್, ನನಗೂ ನನ್ನ ಫ್ಯಾಮಿಲಿಗೂ ಸ್ವಲ್ಪ ಡಿಸ್ಟೆನ್ಸ್ ಇರೋ ತರ ಅನಿಸ್ತಿತ್ತು.
ರೈಟ್, ಸಪರೇಷನ್ ಇರೋ ತರ.
ಬೇರೆ ರೂಮಲ್ಲಿ ಹಾಕ್ಬಿಟ್ಟು ಸಪರೇಷನ್. ಸೊ ಮಕ್ಕಳು ಸರಿ ಯಾರಿದ್ರು ಇಲ್ಲಿ ಕೂತ್ಕೊಂತಾರೆ ಟಿವಿ ನೋಡುವಾಗ, ನಾನು ಪಾರ್ಟಿಸಿಪೇಟ್ ಮಾಡೋ ಹಾಗೆ ಒಂದು ಭಾವನೆ ನನಗೆ.
ಹ್ಮ್ ಓಕೆ ಓಕೆ
ಗೆಸ್ಟ್ ಬಂದಾಗ್ಲೂ ಅವ್ರ ಹತ್ರ ಮಾತಾಡ್ಕೊಂಡು ನಾನು ಕೆಲಸ ಮಾಡ್ಬೋದು.
ಹ್ಮ್ okay okay
ಅದಕ್ಕೆ ಒಂದು ತುಂಬಾ ಸಿಂಪಲ್ ಡಿಸೈನ್ ಅಲ್ಲಿ ಕಿಚನ್ ಮಾಡಿದ್ವಿ.
hmm
ಇದರಲ್ಲಿ ಒಂದು ವಿಷಯ ಏನಂದ್ರೆ, ಗ್ಯಾಸ್ ಸಿಲಿಂಡರ್ ನಾವು ಹೊರಗಡೆ ಇಟ್ಟಿದೀವಿ.
ಹ್ಮ್
ಸೊ ಒಳಗಡೆ ನಿಮ್ಗೆ ಗ್ಯಾಸ್ ತೊಂದರೆ ಇಲ್ಲ, ಸ್ಟೋರೇಜ್ ಜಾಸ್ತಿ ಸಿಕ್ಕತ್ತೆ.
ಸ್ವಲ್ಪ ಸ್ಟೋರೇಜ್ ಸಿಕ್ಕತ್ತೆ ಅಂತ,
ಅಂಡ್
ಸೇಫ್ಟಿನೂ ಇರುತ್ತೆ ಅಂತ ಆಚೆ storage.
right. So dining is a part of the kitchen. ಅದು
ಹೌದು, dining is a part of
Dining is a part.
ಚೆನ್ನಾಗಿದೆ, ಅದಕ್ಕೆ ವಿಶಾಲವಾಗಿ ಕಾಣ್ತಾ ಇದೆ.
a kitchen. ಇನ್ನೂ ವಿಶಾಲ ಬೇಕು ಅಂತ ಅಲ್ಲೊಂದು ಪೋರ್ಟಿಕೋ ಮಾಡ್ಕೊಂಡ್ವಿ, ಅಲ್ಲೊಂದು ಡೈನಿಂಗು.
ಹಾ, ಓಕೆ ಓಕೆ.
ಸೊ ಸಾಯಂಕಾಲ
ಇದೊಂಥರ ಗಾರ್ಡನ್ ನಲ್ಲಿ ಕೂತು ಉಪಹಾರ ಸೇವಿಸಿದಂತ ಒಂದು ಭಾವನೆ ಬರೋ ತರ ಇದೆ.
ಹೌದು ಹೌದು
ತುಂಬಾ ಚೆನ್ನಾಗಿದೆ ಇದು.
ಡೈನಿಂಗ್ ಟೇಬಲ್ ಹಾಕೊಂಡಿದ್ದೀವಿ. ಸಾಯಂಕಾಲ ಟೀ ಕುಡಿಯೋಕೆ ಯಾರಾದ್ರೂ ಗೆಸ್ಟ್ ಬಂದಿದ್ದಾರೆ ಅಂದ್ರೆ ಕೂತ್ಕೊಳ್ಳೋಕೆ. ಒಂದೇನಂದ್ರೆ ಮಳೆ ಬರುವಾಗ ತುಂಬಾ ಚೆನ್ನಾಗಿರುತ್ತೆ, ನಾವಿಲ್ಲಿ ಕೂತ್ಕೊಂಡು ಆ ಎಂಜಾಯ್ ಮಾಡೋಕೆ.
ಎಂಜಾಯ್ ಮಾಡು ಮಾಡ್ಕೊಂಡು.
ನಮ್ಮ ಮೇಲೆ ಮಳೆ ಬೀಳದೆ we take the maximum advantage.
okay Okay
So ಗಿಡ ಅಂತ ನೋಡಿದ್ರೆ ಇದು ಬೀಟಲ್ ಲೀಫ್, ಮನಿ ಪ್ಲಾಂಟು, ಸ್ವಲ್ಪ ತುಳಸಿ,
ವೀಳ್ಯದೆಲೆ ಇಲ್ಲಿ ಕಾಂಪೌಂಡ್ ನಲ್ಲಿ ಏನೊಂದು ಸ್ಪೆಷಲ್ ಬಳಸಿದೀರಿ?
ಸ್ವಲ್ಪ ಡಿಸೈನರ್.
ಹ್ಮ್
ರೇಟ್ ಅಂತ ನೋಡಿದ್ರೆ ಇದಕ್ಕೂ ಕಾಂಕ್ರೀಟ್ಗೂ ಏನು ವ್ಯತ್ಯಾಸ ಇಲ್ಲ. ಬಟ್ ಇಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ಒಂದು ಕಾಂಪೌಂಡ್ ವಾಲ್ ನ ನೋಡೋ ಹಂಗಿಲ್ದೆ ನಮ್ಗೆ ಒಂದು ಸ್ಪೆಷಲ್ ಫೀಲಿಂಗ್ ಬರ್ಬೇಕು ಅಂತ ಇದು ಪೋರಸ್ ರಾಕ್ಸ್
ಓಕೆ
ಹೀಗೆ ಬಾಸ್ಕೆಟ್ ಒಂದು ಮಾಡಿಸಿ ಅದ್ರಲ್ಲಿ ಫಿಲ್ ಮಾಡಿದ್ದಾರೆ.
ಓಕೆ
ಅದು ನಾಲ್ಕು ವರ್ಷ ಆಯ್ತು, ಏನು ಪ್ರಾಬ್ಲಮ್ ಇಲ್ಲ, ಸ್ಟ್ರಾಂಗ್ ಆಗಿದೆ.
ಓಕೆ
ಗೋಡೆ ಎಷ್ಟು ಸ್ಟ್ರಾಂಗು ಕಾಂಕ್ರೀಟ್ ಗೋಡೆ ಇದೂನು ಅಷ್ಟು ಸ್ಟ್ರಾಂಗ್ ಆಗು ಇದೆ.
ಸೊ ಕಾಸ್ಟ್ ವೈಸ್ ಇದು ಬೇರೆ ರೆಗ್ಯುಲರ್ ಕಾಂಪೌಂಡ್ ಅಷ್ಟೇ ಕಾಸ್ಟ್ ಬರುತ್ತಲ್ವಾ?
ಸೇಮ್ ಕಾಸ್ಟೇ ಬರುತ್ತೆ. ಹೌದು ಹೌದು ಹೌದು.
ಮೂಡ ಗೈಡ್ ಲೈನ್ಸ್ ಏನಿದೋ ಅದನ್ನೇ ನಾವು ಫಾಲೋ ಮಾಡಿದ್ವಿ.
ಹಾ, ಸೆಟ್
ಸೊ
ಸೆಟ್ ಬ್ಯಾಕ್ಸ್
ಬ್ಯಾಕ್ಸ್ ಎಲ್ಲ ಚೆನ್ನಾಗಿ ಬಂದಿದೆ.
ಸೆಟ್ ಬ್ಯಾಕ್ಸ್ ಹಿಂದ್ಗಡೆನೆ ನೋಡ್ಬೋದು.
ಪ್ರಾಪರ್ ಆಗಿ ಕೊಟ್ಟು.
ಹೌದು, ಸಾಕಷ್ಟು ಕೊಟ್ಟಿದ್ದೀರಿ set backs.
So we are we are retain that.
Hmm
Correct.
And ಈ ಕಡೆನೂ ಕೊಟ್ಟಿದ್ವಿ. ಕೆಳಗಡೆ ನೀವು ಎಲ್ಲಿ ನಿಲ್ಸಿದ್ರೋ ಕೆಳಗಡೆ ಸಂಪಿ ಇದೆ.
ಇದು ಸಂಪು, ಸಂಪ್ ಏರಿಯಾ ಇದು.
So this can take a very huge, at least ten days water supply can take place.
Oh oh right.
ಇದನ್ ಬಗ್ಗೆ ಹೇಳಲೇಬೇಕು. ಇದು sound proof glass and very protective glass.
Hmm okay
Main door ತರಾನೇ ಇದನ್ನ ಭಾವಿಸ್ಬೋದು. Full safe, very strong glass.
okay
And ಇದು ನಾವು ಹಾಕೊಂಡ್ ಬಿಟ್ರೆ ಒಳಗಡೆ ಹೊರಗಡೆನಿಂದ ಬರೋ ಎಂತ sound ಬರಲ್ಲ.
sound ಕೇಳೋದಿಲ್ಲ. ಹ್ಮ್
so.
Zero noise.
Join ಆಗಿದ್ದಾರೆ ಈ ಮನೆಯ ಆರ್ಕಿಟೆಕ್ಟ್ ಮಾಲಿನಿ ಶೇಖರ್ ಅವರು. ಇವ್ರ ಬಗ್ಗೆ ಹೇಳಬೇಕಂದ್ರೆ ಈ ಅಫೋರ್ಡೆಬಲ್ ಹೌಸಿಂಗ್ ನಲ್ಲಿ ಇವ್ರದ್ದು ಎತ್ತಿದ ಕೈ. ಒಳ್ಳೆಯ ಡಿಸೈನ್ ಜೊತೆ, ಅತ್ಯುತ್ತಮವಾದ ಮನೆಯ ಕನ್ಸ್ಟ್ರಕ್ಷನ್ ಜೊತೆ ಯಾವಾಗಲೂ ಇವ್ರು ನೋಡೋದು ಅಫೋರ್ಡೆಬಿಲಿಟಿ. ನಮ್ಮ ವೀಕ್ಷಕರ ಪರವಾಗಿ ಅವ್ರಿಗೆ ಸ್ವಾಗತ. ಮೇಡಮ್, ನಿಮ್ಮನ್ನು ನಮ್ಮ ವೀಕ್ಷಕರಿಗೆ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ.
Thank you thank you.
ಈ ಸಸ್ಟೈನಬಲ್ ಮತ್ತು ಕಾಂಟೆಂಪರರಿ ಎರಡೂ ಆಸ್ಪೆಕ್ಟ್ಗಳನ್ನು ನೀವು ಕನ್ಸಿಡರ್ ಮಾಡಿಬಿಟ್ಟು ಒಂದು ಸುಂದರವಾದ ಫ್ಯೂಷನ್ ಮಾಡಿದ್ದೀರಿ. ಅದನ್ನು ಬಹಳ ಅಫೋರ್ಡೆಬಲ್ ಕಾಸ್ಟ್ ಅಲ್ಲಿ. ಸ್ವಲ್ಪ ಇದ್ರ ಬಗ್ಗೆ ಟೆಕ್ನಿಕಲ್ ಮಾಹಿತಿ ಹೇಳಿ.
ಮೊದಲನೇದಾಗಿ ನನ್ನ clients requirement was the first thing which I was seeing.
ಹ್ಮ್
ಅವ್ರಿಗೆ ಒಂದು ಸಣ್ಣ ಮನೆ, ಆ, ಸುತ್ತ ಸ್ಪೇಷಿಯಸ್ ಆಗಿರ್ಬೇಕು ಅಂತ ಒಂದು ಅವ್ರದ್ದು ಒಂದು ಉದ್ದೇಶ ಇತ್ತು. ಅದ್ರ ಜೊತೆ they wanted the building to function on its own. ಅಂದ್ರೆ ಆ, ಹೇಗೆ ಅದು ಕೂಲ್ ಆಗಿರುತ್ತಾ, ಮೇಂಟೆನೆನ್ಸ್ ಫ್ರೀ ಆಗತ್ತಾ, ಡ್ಯೂರಬಿಲಿಟಿ ಇರುತ್ತಾ, ಮತ್ತೆ ಒಂದು ಬಜೆಟ್ ಇಟ್ಕೊಂಡ್ ಬಂದಿದ್ರು ಅವರು. ಆ ಬಜೆಟ್ ಅವ್ರಿಗೆ ಅಫೋರ್ಡ್ ಮಾಡಕ್ಕಾಗತ್ತೆ, ಅದು ಸೆಕೆಂಡ್ರಿ. ಅವ್ರೇನ್ ಹೇಳಿದ್ರು, ನಮ್ಗೆ ಸಾಕು. ಸೊ ಅವ್ರ ಐಡಿಯಾಸ್ ವೆರಿ ಕ್ಲಿಯರ್ ಇತ್ತು. ಅವ್ರು ಬೇಕಿದ್ರೆ ಎರಡ್ ಕೋಟಿ ಮನೆನೂ ಕಟ್ಬೋದಿತ್ತು, ಒಂದ್ ಕೋಟಿನೂ ಕಟ್ಬೋದಿತ್ತು. ಬಟ್ ಅವ್ರೇನ್ ಹೇಳಿದ್ರು, ನಮ್ಗೆ ಇಷ್ಟು ಬಜೆಟ್ ಅಲ್ಲಿ ಇಷ್ಟು ಮಾಡ್ಕೊಡಕ್ಕಾಗತ್ತೆ ಅಂತ.
ನಿಮ್ಮ ಹತ್ರ ಬಂದಾಗ ಅವ್ರ ಬಜೆಟ್ ಎಷ್ಟಿತ್ತು? ಯಾಕೆಂದ್ರೆ ನಮಗೆ ಬಜೆಟ್ ಬಗ್ಗೆ ನೀವು ತುಂಬಾ ಕಾನ್ಶಿಯಸ್ ನೀವು ಯಾವಾಗ್ಲೂ.
ಅವರು ಬಜೆಟ್ ಹೌದು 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 ನನ್ಗೆ ನನ್ಗೆ ಇದು ವೆರಿ ಕ್ಲಿಯರ್.
ಸೊ ಹಾಗಾಗಿ ಕೇಳ್ತಾ ಇದ್ದೀನಿ.
ಯಾಕೆಂದ್ರೆ ಯಾರಾದ್ರೂ ನನ್ಗೀಗ ಇಪ್ಪತ್ತೈದಲ್ಲಿ ಆಗತ್ತಾ ಅಂದ್ರೆ ಅದ್ ಏನಾಗುತ್ತೆ ಅದೇ ನಾನ್ ಕಟ್ಬೋದು. ಬಟ್ ಅದಕ್ ಅದ್ ತಕ್ಕಂಗೆ ಇಕೋ ಫುಟ್ ಪ್ರಿಂಟ್ ಇಟ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಹಂಗಂತ ನಾನು bedroom with three bedroom, luxurious attach toilet, bathroom ಎಲ್ಲಾನು ಕೊಡ್ಲಿಕ್ಕಾಗಲ್ಲ. ಸೊ It's a very conscious effort from my client and myself telling ಇಷ್ಟರಲ್ಲೇ ನಾವ್ ಇಷ್ಟು ಕಟ್ತೀವಿ ಅಂತ.
ಓಕೆ, ಸೊ ಈ ಮನೆಗೆ ಅವರು ಏನ್ ಬಜೆಟ್ ಇಟ್ಕೊಂಡು ನಿಮ್ಮ ಹತ್ರ ಬಂದ್ರು ಮತ್ತು?
ಸೊ ಅವ್ರು ಹೇಳಿದ್ರು ನಮ್ಗೊಂದು ಇಪ್ಪತ್ತೈ ಇಪ್ಪತ್ತೈದು is the last what we want, but ಅದ್ರ ಒಳಗಡೆ ಆಗತ್ತೆ ಇನ್ನೂ ಖುಷಿ ಆಗುತ್ತೆ, ಅಲ್ಲಿಗೆ ನಿಲ್ಸಿದ್ರೆ ಇನ್ನೂ ಖುಷಿ ಆಗುತ್ತೆ ಅಂತ.
hmm hmm okay ಓಕೆ ಸರಿ, okay.
So I told construction ಅಲ್ಲಿ ನಾನು ಸೇವ್ ಮಾಡ್ಬೋದು, ಇನ್ ಟರ್ಮ್ಸ್ ಆಫ್ ಫಿನಿಶಸ್ ಎಲ್ಲ ನೀವೇ ಕಂಟ್ರೋಲ್ ಮಾಡ್ಕೋಬೇಕು, ಆ ಡಿಸಿಪ್ಲಿನ್ ನಿಮ್ಮಲ್ಲೇ ಇರ್ಬೇಕು ಅಂತ.
ಹ್ಮ್ ಸೊ ನಮ್ಮ ನೀಡ್ಸ್ ಅನ್ನು ನಾವು ಮೊದಲೇ ಫ್ರೀಸ್ ಮಾಡಿ ಬಿಟ್ರೆ ಬಹುಶಃ ನಾವು ಬಜೆಟ್ ಹಾ
ಹೌದು, ಫಸ್ಟ್ ಇಂಪಾರ್ಟೆಂಟ್ is my ಕ್ಲೈಂಟ್ಗೆ ಅವ್ರಿಗೆ ಕ್ಲಾರಿಟಿ ಇದೆ ಇರ್ಬೇಕು, ಏನ್ ಬೇಕು, ಯಾವ್ದ್ರಲ್ಲಿ ಕಟ್ಬೇಕು, ಯಾವ ಮೆಟೀರಿಯಲ್ ನಾನು ಕಟ್ಬೇಕು ಅಂತ ಒಂದು.
ಹ್ಮ್ ಹ್ಮ್ ಓಕೆ ಹ್ಮ್
ಸೆಕೆಂಡ್ ಈ ತರ ಮನೆ ಅಂತ.
ಹ್ಮ್
ಬಾಕಿ ನಾವು as an architect, you know it's a team work ಅಂತೀನಿ ನಾನು.
hmm
ಮನೆ ಕಟ್ಟೋದಿದೆ ಅಲ್ಲ, it's just not ಏನೋ ನನಗೆ ಒಂದು ಪರ್ಸೆಂಟೇಜ್ ಬರ್ತದೆ ಅಥವಾ ನನ್ಗೊಂದು ಫೀಸ್ ಇರುತ್ತೆ ಅನ್ನೋ ಉದ್ದೇಶ ಅಲ್ಲ ಇದು.
ಹ್ಮ್ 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 ಹ್ಮ್
ಇದು ಟೀಮ್ ವರ್ಕ್. ನನ್ ಜೊತೆ ನನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ಸ್ ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ.
ಹ್ಮ್
They have helped me a lot. Mister Nandan ಅವ್ರು ಹೇಳಿದ್ರು ಈ ಈ ಮನೆಗೆ ಸ್ಪೆಷಲಿ ರಮ್ ರಮಾ ಅವ್ರ ಮನೆಗೆ, ರವಿ ಮನೆಗೆ ಕಾಲಮ್ಮೇ ಬೇಡ, because it's load bearing ಆಗಿ ತಗೊಳ್ಳೋಣ, ಅವ್ರಿಗೆ ಅಲ್ಲಿ ಸೇವ್ ಆಗತ್ತೆ, ಮತ್ತೆ ಸ್ಟೀಲ್ ಅಲ್ಲಿ ಸೇವ್ ಆಗುತ್ತೆ, ಪ್ಲಾಸ್ಟರಿಂಗ್ ಎಲ್ಲ as you see there no plastering ಇಲ್ಲಿ, and we have exposed the brick.
ಹ್ಮ್ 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 okay. ಈ ಎಕ್ಸ್ಪೋಸ್ಡ್ ಬ್ರಿಕ್ ಸ್ಟ್ರಕ್ಚರ್ ಬಳಸಿದಿರಲ್ಲ ಇಲ್ಲಿ, ಆ, ಯಾವ ಬ್ರಿಕ್ ಅನ್ನ ಬಳಸಿದ್ದೀರಿ?
Hmm ಸೊ ಇದು it's a very popular, ಮುಂಚಿಂದನೂ ಬಳಕೆಯಲ್ಲಿದೆ.
ಹ್ಮ್ ಹ್ಮ್
ಪ್ರಾಬ್ಲಿ ಕೇರಳ ಕಡೆ, ಮಂಗಳೂರು ಕಡೆ ಎಲ್ಲ ಜಾಸ್ತಿ ನೋಡ್ಬೋದು.
ಹ್ಮ್
It's called hollow clay block block ಅಂತ.
ಹ್ಮ್ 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 hmm hmm ಹ್ಮ್
You can see this, it has six holes. ಇದರಲ್ಲಿ ಏರ್ ಸರ್ಕ್ಯುಲೇಷನ್ ಆಗುತ್ತೆ, ಮತ್ತೆ it keeps the building cool because it is of clay ಇಂದ ಮಾಡಿರೋದ್ರಿಂದ.
hmm ಓಕೆ ಹ್ಮ್
ಅಂಡ್ ಟೂ ಸರ್ಫೇಸಸ್, ಒಂದು smooth and one with groove ಇದೆ.
ಹಾ ಹಾ Okay okay
So smooth surface we have used ಹೊರಗಡೆಗೆ, and the groove ones I use for plastering ಅಂತ.
okay ಓ ಹ್ಮ್
ಇಲ್ಲಿ ಕೂಡ if you see the joints ಬರ್ತದಲ್ವಾ, ಇದನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಫ್ರೇಮ್ ಇಟ್ಕೊಂಡು ಎಷ್ಟು ಗಾರೆ ಬೇಕೋ ಅಷ್ಟೇ ಗಾರೆ ಥಿಕ್ನೆಸ್ ನ ಹಾಕೊಂಡು ಕಂಟ್ರೋಲ್ ಮಾಡ್ಬೋದು.
ಹ್ಮ್ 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 ಹ್ಮ್
ಹ್ಮ್ ಮತ್ತೆ ಲೋಡ್ ಬೇರಿಂಗಿಗೋಸ್ಕರ ಈ ಮೂಲೆ ಬ್ರಿಕ್ಸ್ ನೆಲ್ಲ we have filled concrete.
hmm ಹ್ಮ್ ಹ್ಮ್ ಹ್ಮ್
ಈ ಮೂಲೆ ಮಾತ್ರ, ಅದು ಮಾತ್ರ ಕಾಂಕ್ರೀಟ್ ಭರ್ತಿಯಾಗಿದೆ ಅದರೊಳಗಡೆ, ಬಾಕಿ ಎಲ್ಲ ಹಾಲೋ ಇದೆ.
ಓಕೆ. ಈ ಕಾಂಕ್ರೀಟ್ ನೀವು ಹಾಕುವಾಗ ಅದಕ್ಕೆ ಸ್ಟೀಲ್ ಕೂಡ ಬಳಸಿ ಹಾಕುವಂತದ್ದು?
ಸೊ ಏನಂದ್ರೆ ನಮ್ಗೆ ಇಲ್ಲಿ ಅವಶ್ಯಕತೆ ಬಂದಿಲ್ಲ, ಬಟ್ ಲಿಂಟಲ್ ಎಲ್ಲ ಮಾಡ್ತೀನಿ ನಾನು ಸೈಟ್ ಅಲ್ಲೇ ಪ್ರೀ ಕಾಸ್ಟ್ ಲಿಂಟಲ್ ಅಂತ.
ಹ್ಮ್ ಹ್ಮ್
ಇದೇ ಇಟ್ಕೆಯಲ್ಲಿ ರಾಡ್ಸ್ ಹಾಕ್ಬಿಟ್ಟು if you fill concrete it will become lintel, ಎತ್ತಿ ಇಡ್ಬೋದು once it is dried you know.
okay ಸರಿ okay okay
Otherwise as a column every corner is filled alternatively with concrete. ಇದು ನನ್ನ ಸ್ಟ್ರಕ್ಚರಲ್ ಇಂಜಿನಿಯರ್ ಯದುನಂದನ್ ಅವರ information, or he said you should do this for this building ಅಂತ.
ಓಕೆ.
ಹ್ಮ್
ಸೊ ಈ ತರದ ಟ್ಯೂಬ್ಯುಲರ್ ಏನು ಕ್ಲೇ ಬ್ಲಾಕ್ಸ್ ಇದೆಯಲ್ಲ, ಇಟ್ಟಿಗೆಗಳು, ಇವುಗಳು ಮನೆಯ ವಾತಾವರಣನ ತಂಪಾಗಿ ಇಡ್ಲಿಕ್ಕೆ ಸಹಕಾರಿ ಅಲ್ಲ?
ಹ್ಮ್ ಹಾ ಹೌದು ಹೌದು See, the the whole intention is how ಇವ್ರ ಮನೇಲಿ ಎ ಸಿ ಬೇಡ, ತುಂಬಾ ಫ್ಯಾನ್ ನ ರನ್ ಮಾಡಬಾರ್ದು.
ಹ್ಮ್.
ಅಂದ್ರೆ ಇದೆ ಫ್ಯಾನ್ ಇಲ್ಲ ಅಂದ್ರೆ, so they can they can just control you know So definitely on five degree from outside it is cooler.
ಹ್ಮ್ ಹ್ಮ್ hmm
ನೀವು ಮನೆ ಒಳಗಡೆ ಹೋದಾಗ you'll feel that.
ಹ್ಮ್ Okay
ಅದು second, they very good in insulation. So ನಿಮ್ಗೆ ಇವ್ರದ್ದು ವೆಸ್ಟ್ ಫೇಸಿಂಗ್ ಇರೋದ್ರಿಂದ it also controls the heat.
okay ಹ್ಮ್ ಓ ಸರಿ.
ನಿಮ್ಗೆ ಥಿಕ್ನೆಸ್ ಬಂದು ಎಂಟು ಇಂಚ್ ಇರೋದ್ರಿಂದ, ಎಂಟು ಇಂಚ್ ಇದೆ, ಎಂಟು ಇಂಚ್ ಇರೋದ್ರಿಂದ ಇವ್ ಏರಿಯಾ ಬಂದು ನಿಮ್ಗೆ ಸ್ವಲ್ಪ ಜಾಸ್ತಿ ಒಂದ್ ಇಂಚ್ ಎಕ್ಸ್ಟ್ರಾ ಸಿಗುತ್ತೆ.
ಹಾ ಓಕೆ Okay
So that is the beauty about this.
ಹ್ಮ್ ಅಂದ್ರೆ ಕಾರ್ಪೆಟ್ ಏರಿಯಾ ನೀವು ಹೇಳೋದು?
ಹೌದು ಹೌದು.
ಓ ಓಕೆ
ಸೊ ಬಾತ್ರೂಮ್ ಮತ್ತೆ ಕಿಚನ್ ಅಲ್ಲೆಲ್ಲ ನಾವು ಕಾಂಕ್ರೀಟ್ ಬ್ಲಾಕ್ ಹಾಕೊಂಡ್ವಿ, ಸೊ that the plumbing ಮತ್ತೆ ಪ್ಲಾಸ್ಟರಿಂಗ್ ಗೆಲ್ಲ ನಮ್ಗೆ ಈಸಿ ಆಗ್ಲಿ ಅಂತ, ಟೈಲ್ ವರ್ಕ್ ಗೆ.
ಓಕೆ ಓ
Otherwise also you can build and plaster this bricks ಬೇಕು ಅಂದ್ರೆ, ಬಟ್ ಅವಾಗ ನಿಮ್ಗೆ ಕಾಸ್ಟ್ ಎಫೆಕ್ಟಿವ್ ಆಗಲ್ಲ.
hmm hmm okay
ಮತ್ತೆ ಇಲ್ಲಿ straight away by not plastering they are saving one five lakhs easily, which because it doesn't need anything.
Okay. hmm oh
In fact painting ಏನ್ ಅವಶ್ಯಕತೆ ಇಲ್ಲ, ಹಾಗೆ ಬಿಡ್ಬೋದು.
ಹಾ
ಅವ್ರ choice. If you want you can paint, seasonal maintenance ಇದಾಗತ್ತೆ ಅಂತ ಅಷ್ಟೇ.
ಓಕೆ ಇದರಲ್ಲಿ ವಾಟರ್ ಸೀಪೇಜ್ ಏನು ಆಗುದಿಲ್ವಾ?
ಇಲ್ಲ, definitely not. You can see this, it's already been four years now.
ಹಾ Okay.
And ನನ್ ಸ್ವಂತ, I this experiment is done from my house. ನನ್ನ ಮನೆ ಇದ್ರಲ್ಲೇ ಕಟ್ಟಿ they gave a small award for well built award ಅಂತ ಮೈಸೂರಲ್ಲಿ.
ಓ ವಾವ್.
ಆ, ಯಾಕೆಂದ್ರೆ ಮೆಥಡಾಲಜಿ is precast ಮಾಡಿ ಬೀಮ್ಸ್ ಇಡೋದು, ಫಿಲ್ಲರ್ ರೂಫ್ ಹಾಕೋದು, ಇದೆಲ್ಲ it just helps one to control on plastering, expenses on scaffolding, shuttering, ಇದೆಲ್ಲ ಕಂಟ್ರೋಲ್ ಅಲ್ಲಿ ಆಗುತ್ತೆ.
ಹ್ಮ್ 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 hmm ಹ್ಮ್ ಹ್ಮ್
if I can remember, ಇವ್ರಿಗೆ ಒಂದು ಡೆಕ್ ಇಂದ ಓಪನ್ ಸ್ಪೇಸ್ ಬೇಕಿತ್ತು ಅಂದಿದ್ರು, ಡೈನಿಂಗ್ ಸ್ಪೇಸ್.
ಹ್ಮ್ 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 ಹ್ಮ್
ಸೊ ಅದನ್ನ ಆ, ಇಟ್ಕೊಂಡಿದೀವಿ.
ಓಕೆ ರೂಫಿಂಗ್ ಸ್ವಲ್ಪ ಹೇಳಿ ಇದರಲ್ಲಿ.
ಅಂಡ್ ಓಪನ್ ಸೊ filler filler roof ಅಂತ ಮಾಡಿದೀವಿ.
ceiling. ಹಾ.
ಫಿಲ್ಲರ್ ರೂಫ್ ಅಲ್ಲಿ ಪ್ರೀಕಾಸ್ಟ್ ಬೀಮ್ಸ್ ಹಾಕೊಂಡು, if you can, ಇದು ಪ್ರೀಕಾಸ್ಟ್ ಬೀಮ್ಸ್ ಅಂತಾರೆ.
ಓಕೆ
ಇದನ್ನ ಇಲ್ಲೇ ಮಾಡ್ಬಿಟ್ಟು ಮೇಲೆ ಈ ಹೆಂಚಿನ ಜೋಡಿಸಿರೋದು.
ಹಾ ಹಾ ಹಾ
ಸೊ ಇದು ಅಷ್ಟೇ, ಥಿಕ್ನೆಸ್ ಆಫ್ ತ್ರೀ ಇಂಚ್ ಇದ್ರೆ ಅದ್ರ ಮೇಲೆ ಗಾರೆ ಅನದರ್ ತ್ರೀ ಇಂಚ್ ಬೀಳೋದ್ರಿಂದ it is helpful in saving the steel and concrete.
ಓಕೆ ಹ್ಮ್
And also ಪುನಃ ಇದಕ್ಕೆ ಆ, ಕೆಳಗಡೆಯಿಂದ ಗಿಲಾವ್ ಮಾಡ್ಬೇಕಾಗಿಲ್ಲ.
okay ಹ್ಮ್ okay So ಈ ಬ್ರಿಕ್ ಅನ್ನು ನೀವು ಬಳಸಿರೋದ್ರಿಂದ ನಿಮ್ಗೆ ಇಲ್ಲಿ ಒಳಗಡೆ ಕೂಡ ಏನು ಫಿನಿಶಿಂಗ್ ನ ವರ್ಕ್ ನ ತುಂಬಾ ಕಮ್ಮಿ ಮಾಡ್ಕೊಂಡಿದ್ದೀರಲ್ವ?
this painting ಅಲ್ಲಿ you can just. ಹೌದು. ಸೊ ಈಗ ಎಲ್ಲ ಮನೆಗಳಲ್ಲಿ cladding, wall cladding or you'll do veneer cladding ಮತ್ತೆ ಪಾಲಿಶಿಂಗ್ ಅದೆಲ್ಲ ಇರಾಡಿಕೇಟ್ ಆಗ್ಬಿಡುತ್ತೆ ನಿಮ್ಗೆ.
ಹ್ಮ್ Okay
And you are not in the toxin you know So just simple ಆಗಿ ವಾಲ್ಸ್ ನ ಹಾಗೇನೆ ಬಿಡ್ಬೋದು.
hmm hmm hmm
It becomes a wall cladding itself.
Hmm hmm
Design stage ಅಲ್ಲಿ if you really decide on what you want and how you want to build, you can really control the cost.
ಹ್ಮ್
Yeah, it is possible.
Possible.
It's possible, yeah.
Okay, so ಬಹುಶಃ ನಿಮ್ಮನ್ನ ಬಜೆಟ್ ಫ್ರೆಂಡ್ಲಿ ಆರ್ಕಿಟೆಕ್ಟ್ ಅಂತ ಕರಿಬಹುದೇನೋ.
Well, it ಕರಿಬೋದು, ತಪ್ಪೇನಿಲ್ಲ. ಬಟ್ ಅದನ್ನ, as I said, it's completely from my client side.
Madam, ಇಲ್ಲಿ ನೀವು ಬಳಸಿರುವಂತ ಫ್ಲೋರಿಂಗ್ ಟೈಲ್ಸ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ನಿಮ್ದೇ ಚಾಯ್ಸ್ ಇದು?
ಹೌದು, ನಂದೇ ಚಾಯ್ಸು. ವೆಟ್ರಿಫೈಡ್ ಟೈಲ್ಸ್ ಇದು. ಏಮ್ ಏನಂದ್ರೆ ಕ್ಲೀನಿಂಗ್ ಈಸಿಯಾಗಿರ್ಬೇಕು, ಅದಕ್ಕೆ ದೊಡ್ಡ ದೊಡ್ಡ ಟೈಲ್ಸೇ ಹಾಕ್ಸಿದೀವಿ. ಆಮೇಲೆ ಬ್ಲ್ಯಾಕ್ ಕಲರ್ ಇರ್ಬೇಕು ಅನಿಸ್ತು. ಬ್ಲ್ಯಾಕ್ ಈ ಫುಲ್ ಪೋರ್ಷನ್ ನಮ್ಮ ಬ್ಲ್ಯಾಕ್ ಕೊಟ್ಟಿದ್ನಿಂದ ಸ್ಪೇಸ್ ಜಾಸ್ತಿ ಇರೋ ತರ ಒಂದು ಆ, ಭಾವನೆ ಬರುತ್ತೆ.
ಫೀಲಿಂಗ್.
ಆ,
ನಾನು ಇದಕ್ಕೆ ಇನಿಷಿಯಲಿ ಹೇಳಿದೆ, ಈ ಮನೆಯಲ್ಲಿ ಸುಸ್ಥಿರ ಮತ್ತು ಕಾಂಟೆಂಪರರಿ ಎರಡೂ ಎಲಿಮೆಂಟ್ಸ್ ಅನ್ನ ನೀವು ಫ್ಯೂಷನ್ ಮಾಡಿ ಕಟ್ಟಿದ್ದೀರಿ.
ಹೌದು ಹೌದು ಹೌದು.
ಹ್ಮ್
ಸೊ ನೀವು ರೈಟ್ ಅಂಡ್ ಲೆಫ್ಟ್ ನೋಡಿದ್ರೆ ಬ್ರಿಕ್ ವರ್ಕ್, ಸೆಂಟರ್ ಇದೆಲ್ಲಾನು ಕಾನ್ಕ್ರೀಟ್. ಕಾನ್ಕ್ರೀಟ್ ಯಾಕೆ ಅಂದ್ರೆ ಪ್ಲಂಬಿಂಗ್ ಗೋಸ್ಕರ ಕಾನ್ಕ್ರೀಟ್ ಅಗತ್ಯ ಇದೆ. ಯಾಕಂದ್ರೆ ಇದೆಲ್ಲ ಹಾಲೋ, ಇದರಲ್ಲಿ ನೇಲ್ ಹೊಡೆಯೋ ಹಂಗಿಲ್ಲ ನಾವು. ಸೊ ನಾವು ಪ್ಲಂಬಿಂಗ್ ವರ್ಕ್ ಮಾಡ್ಬೇಕು ಅಂದ್ರೆ ಕಾನ್ಕ್ರೀಟ್ ಬೇಕಾಗಿದೆ.
ಸೊ ದೊಡ್ಡ ದೊಡ್ಡ ಕಿಟಕಿಗಳನ್ನು ನೀವು ಇಟ್ಟಿರೋದ್ರಿಂದ ನಿಮಗೆ ಗಾಳಿ ಬೆಳಕಿನ ಓಡಾಟನು ಬಹಳ ಸರಾಗವಾಗಿದೆ ಇಲ್ಲಿ ಅಲ್ವಾ?
ಹ್ಮ್ ಹೌದು ಹೌದು.
ಗ್ರೌಂಡ್ ಫ್ಲೋರ್ ನಲ್ಲಿ ನೀವು ಒಂದು ಮಾಸ್ಟರ್ ಬೆಡ್ರೂಮ್ ಇಲ್ಲಿ ಕೊಟ್ಟಿದ್ದೀರಿ.
ಮಾಸ್ಟರ್ ಬೆಡ್ರೂಮ್ ಇದೆ. ಹ್ಮ್ ಅದಕ್ಕೆ ಅಟ್ಯಾಚ್ಡ್ ಒಂದು ಡ್ರೆಸ್ಸರ್ ಇದೆ.
ಓಕೆ,
ಆ ಯಾಕೆ ಅಂದ್ರೆ ಅದೇನು ಹೊಸ ಕಾನ್ಸೆಪ್ಟ್ ಅಲ್ಲ, ಬಟ್ ನಾನ್ ನೋಡಿರೋದ್ರಲ್ಲಿ ಯೂಶಲ್ ಆಗಿ ಬಾತ್ರೂಮ್ ನಿಂದ ಡೈರೆಕ್ಟ್ ಆಗಿ ನಾವು ಬೆಡ್ರೂಮ್ ಹೋದ್ರೆ ಬೆಡ್ ಮೇಲೇನೆ ಯಾವಾಗ್ಲೂ ಎಲ್ಲಾ ಬಟ್ಟೆ ಇರುತ್ತೆ, ವೆಟ್ ಟವಲ್ಸ್ ಅದನ್ ಮೇಲೆ ಬಿದ್ದಿರುತ್ತೆ. ಅದನ್ನ ಪೂರ್ತಿಯಾಗಿ ಅವಾಯ್ಡ್ ಮಾಡ್ಬೇಕು ಅಂತ ಒಂದ್ ಪುಟ್ಟ ಡ್ರೆಸ್ಸರ್, ಬಟ್ಟೆಗಳು ಮಾತ್ರ ಇಟ್ಕೊಳ್ಳೋಕೆ ಒಂದ್ ಡ್ರೆಸ್ಸರ್ ಮಾಡಿದೀವಿ. ಸೊ ಕೆಳಗುನು ಸರಿ ಮೇಲೂನು ಸರಿ ಹಾಗೆ ಇರುತ್ತೆ. ಆಮ್, ಇದು ಬಾತ್ರೂಮ್ ಅಂದ್ರೆ ನಮ್ ಬೆಡ್ರೂಮ್ ನಿಂದಾನು ಹೋಗೋ ತರ, ಅಂಡ್ ಗೆಸ್ಟ್ಗಳು ಯಾರಾದ್ರೂ ಬಂದ್ರೆ ಅವ್ರು ಯೂಸ್ ಮಾಡ್ಕೊಳ್ಳೋಕೆ ಕೆಳಗಡೆ.
ಓಕೆ, ಒಂದು ಬಹಳ ವಿಶಾಲವಾದ ಬಾತ್ರೂಮ್ ಕೊಟ್ಟಿದ್ದೀರಿ ನೀವು.
ಮೇಲೆ First floor
ಹ್ಮ್ first floor
ಇಲ್ಲಿ ಮೆಟ್ಲುಗಳಿಗೆ ನೀವು ಬಳಸಿರೋದು ಗ್ರಾನೈಟ್ ಅಲ್ವಾ?
ಗ್ರ್ಯಾಂಡ್.
ಗ್ರಾನೈಟ್, ಇಲ್ಲಿ ಮಾತ್ರನೇ ಗ್ರಾನೈಟ್ ಯೂಸ್ ಮಾಡಿದೀವಿ.
ಸರಿ, ಮೇಲೆ ಬಂದ್ರೆ ಇಲ್ಲೊಂದು ಹಾಲ್ ಮತ್ತು ಎರಡು ಬೆಡ್ರೂಮ್ಗಳಿದ್ದಾವೆ. ಸೊ ಚಿಲ್ಡ್ರನ್ಸ್ ರೂಮ್ ತರ ಎಲ್ಲ ಬಳಸ್ಕೊತಾ ಇದ್ದಾರೆ.
ಹ್ಮ್
ಸೊ ನೀವು ನೋಡ್ಬೋದು, ಹೋಗ್ಬೋದಲ್ಲ.
ಹಾ
ಸೊ ಇಲ್ಲಿ ಕೂಡ ಬಹಳ ಸುಂದರವಾದ ಫ್ಯೂಷನ್ ವರ್ಕ್ ಇದೆ.
ಸೊ ಇಲ್ಲಿ ಅಗೈನ್ ದೊಡ್ಡ ಬಾಲ್ಕನಿ ಇದೆ. ಓಪನ್ ಮಾಡಿದೆ ಅಂದ್ರೆ ಸಿಕ್ಕಾಪಟ್ಟ ಗಾಳಿ ಬರುತ್ತೆ.
ಬಹಳ ವಿಶಾಲವಾದ ಬಾಲ್ಕನಿ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಸದ್ಯಕ್ಕೆ ಇದು ಇನ್ನೂ ಲೇಔಟ್ ತುಂಬಾ ಮನೆಗಳು ಬಂದಿಲ್ಲ, ಹಾಗಾಗಿ ಇವರಿಗೆ ಓಪನ್ ಸ್ಪೇಸ್ ತುಂಬಾ ಇದೆ ಮತ್ತು ಅನತಿ ದೂರದಲ್ಲೇ ಹೈವೇ ಇದೆ.
ಹ್ಮ್ ನಾವು ಫಸ್ಟ್ ಫಸ್ಟ್ ಲೇಔಟ್ ನೋಡಿದಾಗ ನಮ್ಗೆ ಅಟ್ರಾಕ್ಟ್ ಮಾಡಿದ್ದು ಈ ಅಶ್ವತ್ಥ ಮರ, ಪೀಪಲ್ ಟ್ರೀ. ಎಲ್ಲಾರ್ಗೂ ಗೊತ್ತು, ಆಕ್ಸಿಜನ್ ಕೊಡುವಂತ ಒಂದ್ ಮರ, ಇಪ್ಪತ್ನಾಲ್ಕು ಗಂಟೆ ಆಕ್ಸಿಜನ್ ಬರ್ತಿರತ್ತೆ.
ಸೊ ಇದು ನಮ್ಮ ಡಾಟರ್ದು ಒಂದು ರೂಮು. ಡಾಟರ್ ಅಂದ್ರೆ she's young, very young. So you can see her academic excellences. So this is her room. So we have small ಅದೇ ಚಿಕ್ಕ ಬಾಲ್ಕನಿ ಒಂದು ಆರ್ಕಿಟೆಕ್ಚರ್ ಮಾಡಿರೋದು. ಸೊ ಈಗ ನಮ್ಮ ನಿತ್ಯಮಲ್ಲಿ ಮೇಲ್ಗಡೆ ಬಂದು ಅವ್ರಿಗೆ ಹೂವು ಕೊಡ್ತಾ ಇದೆ. ಮೂರು ವರ್ಷ ಆಯಿತು ಈ ಕೆಲಸ ಆಗಕ್ಕೆ. ಇಲ್ಲಿ ನೋಡಿದೆ ಅಂದ್ರೆ ಕೆಳಗಡೆ ನಮ್ಮ ಹೆಂಡತಿ ಹೇಳುವಾಗ, this is a small dressing room. So ಇದು ಅವ್ರ design, something she has drawn herself.
Very nice.
So ಈಗ we'll go to the terrace. Terrace ಮುಂದೆ ಇದು ಲೈಟ್ ಹಾಕಿಲ್ಲ, natural light.
ಹಾ, Skylight.
Terrace over tank, over tank ಕೆಳಗಡೆನೆ ವಾಷಿಂಗ್ ಆಪ್ಷನ್ಸ್ ಕೊಟ್ಟಿದ್ದಾರೆ. So here we have washing machine and we can also do the ironing. ಒಂದು ಸಣ್ಣ ಫೋಲ್ಡಿಂಗ್ ಇಟ್ಟಿದ್ದೀವಿ. So we can have this and put the ironing and we can fold it. This is ಆಮೇಲೆ ಅಫ್ಕೋರ್ಸ್
ಬಹಳ ಒಳ್ಳೆಯ utility.
hmm Space saving ಆಯ್ತು ನಮ್ಗೆ.
Utility space.
ಮೇಡಮ್, ಈ ತರದ ಮನೆಯಲ್ಲಿ ಮೇಂಟೆನೆನ್ಸ್ ನ ರೋಲ್ ಏನಂತ ಹೇಳಿ.
ಹ್ಮ್
ಇದು ಸುಮಾರು ನಾಲ್ಕು ವರ್ಷ ಮನೆ, ಈಗಲೂ ಕೂಡ ಹೊಸ ಮನೆ ತರ ಕಾಣ್ತಾ ಇದೆ.
ಹ್ಮ್ ಹ್ಮ್ ಸೊ
ಸೊ ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಇದು ಉದ್ದೇಶನೇ it should be ಅದು ಕಡಿಮೆ ಖರ್ಚು ಒಂದೇ ಅಲ್ಲ, ಮೇಂಟೆನೆನ್ಸ್ ಕೂಡ ಅದು ಸೆಲ್ಫ್ ಇದಾಗ ಆಗ್ಲಿ ಅಂತ. ಸೊ ಅದಕ್ಕೆ ಏನಂದ್ರೆ ಸೆಲ್ಫ್ ಅಂತಂದ್ರೆ it is already a natural material ಇರೋದ್ರಿಂದ it behaves well with the external environment. Painting ಆಗ್ಲಿ ಅದೆಲ್ಲ ನಮ್ ಖುಷಿಗೆ ಮಾಡ್ಕೊಳ್ಳೋದು. ಬಟ್ I think ಇದು ಟೈಮ್ ಟೆಸ್ಟೆಡ್ ಮೆಟೀರಿಯಲ್, ಇವಾಗ ಅಂತಲ್ಲ. It extensively Mangaluru ಕಡೆ, ಮಳೆ ಇರೋ ಕಡೆ, ಕೇರಳ ಕಡೆ ಎಲ್ಲ ಆಲ್ರೆಡಿ ಇದನ್ನ ಬಳಸಿದ್ದಾರೆ. ಹಾಗಾಗಿ maintenance is not a issue. And ನಾನು ನನ್ನ ಕ್ಲೈಂಟ್ಸಿಗೆ ಏನ್ ಹೇಳ್ತೀನಿ ಅಂದ್ರೆ, ಇದು this will age with you ಅಂತ. ನಿಮಗೆ ಹೇಗೆ ಏಜ್ ಆಗುತ್ತೋ ಹಾಗೆ ಬಿಲ್ಡಿಂಗು ನಿಮ್ ಜೊತೆನೆ it will be long lasting ಅಂತ ಹೇಳ್ಬೋದು.
ಹ್ಮ್
So I don't think so maintenance as such is not as a problem.
Okay,
ನಿಮ್ಗೆ ಇನ್ಫ್ಯಾಕ್ಟ್ ಪ್ಲಾಸ್ಟರಿಂಗ್ ಮಾಡೋ ವಾಲ್ಸ್ ಅಲ್ಲಿ ತುಂಬಾ ಕ್ರ್ಯಾಕ್ಸ್ ನೋಡ್ತೀರಾ ಈಗ ಬಿಲ್ಡಿಂಗ್ ಗಳಲ್ಲಿ.
ಹೌದು,
ಇಲ್ಲ, ಕ್ರ್ಯಾಕ್ಸ್ ಇದೇ ಬರಲ್ಲ ನಿಮ್ಗೆ.
Okay.
You don't see a sign of crack.
Hmm
ಯಾ, ಆಮೇಲೆ ಎಲ್ಲರೂ ಆಲ್ಟರ್ನೇಟಿವ್ ಆಪ್ಷನ್ಸ್ ನ ಥಿಂಕ್ ಮಾಡಬೇಕು. ರೆಗ್ಯುಲರ್ ಮನೆಗಿಂತನೂ they should opt for such houses ಅಂತ ಅನ್ಸುತ್ತೆ. ಈಗ ಇದು ನೀಡ್ ಆಫ್ the hour. ನಿಮ್ಮ ಹತ್ರ ಎಷ್ಟು ಹಣ ಇದೆ ಅಷ್ಟಕ್ಕೆ ಕಟ್ಕೋಬೇಕು ಅಥವಾ ಕಡಿಮೆ ಕಟ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲ ಇದು. ಎನ್ವೈರನ್ಮೆಂಟ್ಗೆ ಫ್ರೆಂಡ್ಲಿ ಆಗಿರೋ ತರ ಒಂದು ಸ್ಟ್ರಕ್ಚರ್ ನ ನಾವು ಕಟ್ಟಿದ್ರೆ ಅದೊಂದು ಕಾನ್ಶಿಯಸ್ ಎಫರ್ಟ್ ಆಗುತ್ತೆ. You are not only helping yourself, you are helping the environment ಅಂತ. Because I think building construction industry plays a very important role in the impact of this pollution ಆಗಲಿ, ವೇಸ್ಟೇಜಸ್ ಆಗಲಿ, ರಾ ಮೆಟೀರಿಯಲ್ ಎಲ್ಲ ಅಂತ ನಂಗೆ ಅನ್ಸುತ್ತೆ. ಅದು ಇಟ್ಸ್ ಹೆಚ್ಚಿಗೆ ಕಾಣುತ್ತೆ.
ಹ್ಮ್
ಅದನ್ನ ನಾವು we can cut down ಇಲ್ಲಿ.
Okay okay ಸರಿ.
That's effort.
ಸೊ ನಮ್ಮ Wide Angle ವೀಕ್ಷಕರ ಜೊತೆ ನೀವು ಅತ್ಯಂತ ಅಮೂಲ್ಯವಾದ ಪಾಯಿಂಟ್ಸ್ ಅನ್ನ ನೀವು ಶೇರ್ ಮಾಡಿದ್ದೀರಿ.
Thank you,
so ತುಂಬಾ ಧನ್ಯವಾದಗಳು.
thank you. I hope this helps lot of people in understanding that ಮನೆಯನ್ನ not only affordable or sustainable, ಇದೆಲ್ಲ ಒಂದು ವರ್ಡ್ಸ್ ಇರ್ಬೋದು ಅಥವಾ ಒಂದು ಇದು, what you say, it is saying ಆಗಬಾರ್ದು. One should really dream and build such homes and live happy life. It is doable ಅಂತ.
Thank you. Okay, thank you very much.
Yeah, thank you.
So Harsha ಇವನು ನನ್ನ ಮಗ.
Harsha, welcome to Wide Angle.
Thank you very much.
ಏನ್ ಮಾಡ್ತಾ ಇದೀಯಾ?
ನಾನು ಸಿಪೆಟಲ್ಲಿ ಓದ್ತೀನಿ, ಹೆಬ್ಬಾಲ್ ಇಂಡಸ್ಟ್ರಿಯಲ್ ಏರಿಯಾ ಹತ್ರ. ಅಲ್ಲಿ ನಾನು ಡಿಪ್ಲೊಮಾ ಕಂಪ್ಲೀಟ್ ಮಾಡ್ತಾ ಇದ್ದೀನಿ, diploma in plastic mould technology.
Right, very nice. So all the best and you come out with flying colours. Mister Ravishankar and Rama ದಂಪತಿಗಳಿಗೆ ತುಂಬಾ ಧನ್ಯವಾದಗಳು ನಮ್ಮ ವೀಕ್ಷಕರ ಪರವಾಗಿ. ಬಹಳ ಸುಂದರವಾದ ಮನೆ ಕಟ್ಟಿದ್ದೀರಿ, ಅದು ಒಂಥರ ಫ್ಯೂಷನ್ ಸ್ಟೈಲ್ ಮತ್ತು ಎಲ್ಲಕ್ಕಿಂತ ಇದೊಂದು affordable house ಅನ್ನೋದು ಬಹಳ ಮುಖ್ಯ.
Thank you.
ಫೋರ್ ಇಯರ್ಸ್ ಆಯಿತು ಇಲ್ಲಿ ಬಂದು. ಸೊ ಗೃಹ ಪ್ರವೇಶಂ ಯಾವತ್ತು ಮಾಡಿದೀವೋ ಆವತ್ತು ಗೆಸ್ಟ್ ಎಲ್ಲರೂ ಹೇಳಿದ್ದು ಒಂದೇ ಒಂದು ಮಾತೆ. ಆ ಮಾತೆ ಅವ್ರ ಹೆಂಡತಿ ಅವ್ರು ಹೇಳ್ತಾರೆ
ಮುದ್ದಾದ ಮನೆ ಅಂತ
ಓ,
ಮುದ್ದಾದ ಮನೆ ಅಂತ.
ಹೇಳಿದ್ರು.
ಈ ಮನೆ ಹೆಸರೇನಿಲ್ಲ,
ಈ ಮನೆಗೆ ನೀವೇನಾದ್ರು ಹೆಸರಿಟ್ಟಿದ್ದೀರಾ?
ಇಲ್ಲ,
ನಾನು ಹೆಂಡತಿ ಫಿಫ್ಟಿಯತ್ ಬರ್ತ್ಡೇಗೆ ಇದು ಗಿಫ್ಟ್ ಆಗಿ ದೇವರು ಕೊಟ್ಟಿದ್ದು. Everything is nature driven, so we are very humble to the nature and the God.
Okay, ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ನಮ್ಮ Wide Angle ವೀಕ್ಷಕರ ಪರವಾಗಿ ಹಾರೈಕೆ.
ಧನ್ಯವಾದಗಳು.
ನೀವು ಬಂದು ಶೂಟ್ ಮಾಡಿದ್ದಕ್ಕೆ, ಆ, ಈ ಮನೆ ನೋಡಿ ಇನ್ಸ್ಪೈರ್ ಆಗಿ ಆ, ತುಂಬಾ ಜನ ಹೀಗೆ ಕಟ್ಟಿದ್ರೆ ಆಮ್, ಶಾಶ್ವತವಾಗಿ ಅವರು ಒಂದು ಒಳ್ಳೆ ಎನ್ವೈರ್ನ್ಮೆಂಟ್ ಅಲ್ಲಿ ಇರೋಕೆ
ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಅನುಕೂಲ ಆಗತ್ತೆ. ಹೌದು.